ಎಲ್ಲರಿಗೂ ನಮಸ್ಕಾರ. ಕವನದ ಶೀರ್ಷಿಕೆ ಓ ನನ್ನ ಚೆಲುವೆ. ಬರೆದವರು ಚಂದನ್ ಹೊದ್ದೆಟ್ಟಿ ಪೆರಾಜೆ, ಓದಿದವರು ಶರಣ್ಯ ಕೋಲ್ಚಾರ್. ಓ ನನ್ನ ಚೆಲುವೆ, ನಿನಗಾಗಿ ದೇವರಲ್ಲಿ ನಾನು ಬೇಡುವೆ. ಓ ನನ್ನ ಚೆಲುವೆ, ನಿನಗಾಗಿ ದೇವರಲ್ಲಿ ನಾನು ಬೇಡುವೆ. ಓ ಚೆಲುವೆ, ನೋಡಲು ನೀ ಬಾಳ ಸುಂದರಿ. ಓ ಚೆಲುವೆ, ನೋಡಲು ನೀ ಬಾಳ ಸುಂದರಿ. ನೀನು ನನ್ನ ಹತ್ತಿರ ಬರುವಾಗ ಆಗುತ್ತೆ ಗಾಬರಿ. ನೀನು ನನ್ನ ಹತ್ತಿರ ಬರುವಾಗ ಆಗುತ್ತೆ ಗಾಬರಿ. ಯಾವ ವಿಶ್ವ ಸುಂದರಿಯರಿಗೂ ಕಡಿಮೆ ಇಲ್ಲ ನಿನ್ನ ಅಂದ, ಹೇಗೆ ವರ್ಣಿಸಲಿ ನಿನ್ನ ಚೆಂದ. ಯಾವ ವಿಶ್ವ ಸುಂದರಿಯರಿಗೂ ಕಡಿಮೆ ಇಲ್ಲ ನಿನ್ನ ಅಂದ, ಹೇಗೆ ವರ್ಣಿಸಲಿ ನಿನ್ನ ಚೆಂದ. ದ್ರಾಕ್ಷಿ ಹಣ್ಣಿನಂತೆ ನಿನ್ನ ಕಣ್ಣು, ನಿನ್ನ ಸರಿಸಾಟಿ ಇಲ್ಲ ಯಾವ ಹೆಣ್ಣು. ದ್ರಾಕ್ಷಿ ಹಣ್ಣಿನಂತೆ ನಿನ್ನ ಕಣ್ಣು, ನಿನ್ನ ಸರಿಸಾಟಿ ಇಲ್ಲ ಯಾವ ಹೆಣ್ಣು. ನವಿಲಂತೆ ನೋಡಲು ನಿನ್ನ ಮೂಗು, ಮಲ್ಲಿಗೆ ಹೂ ಅರಳಿಸಿದಂತೆ ನಿನ್ನ ನಗು. ನವಿಲಂತೆ ನೋಡಲು ನಿನ್ನ ಮೂಗು, ಮಲ್ಲಿಗೆ ಹೂ ಅರಳಿಸಿದಂತೆ ನಿನ್ನ ನಗು. ನನ್ನ ಹೃದಯದಲ್ಲಿ ಪ್ರತಿ ಸಲ ಕೇಳುತ್ತದೆ ನಿನ್ನದೇ ಕೂಗು. ನನ್ನ ಹೃದಯದಲ್ಲಿ ಪ್ರತಿ ಸಲ ಕೇಳುತ್ತದೆ ನಿನ್ನದೇ ಕೂಗು. ನಿನ್ನ ಸೌಂದರ್ಯಕ್ಕೆ ಇಲ್ಲ ಯಾರು ಸರಿಸಾಟಿ, ನೀನೇ ನನ್ನ ಮನಸ್ಸು ಕದ್ದ ಬ್ಯೂಟಿ. ನಿನ್ನ ಸೌಂದರ್ಯಕ್ಕೆ ಇಲ್ಲ ಯಾರು ಸರಿಸಾಟಿ, ನೀನೇ ನನ್ನ ಮನಸ್ಸು ಕದ್ದ ಬ್ಯೂಟಿ. ನೀ ನನ್ನ ಹತ್ತಿರ ಬರುವಾಗ ಆಗುವುದು ಕಂಪನ, ಹೇಗೆ ಮಾಡಲಿ ಚೆಲುವೆ ನಿನ್ನ ಗುಣಗಾನ. ನೀ ನನ್ನ ಹತ್ತಿರ ಬರುವಾಗ ಆಗುವುದು ಕಂಪನ, ಹೇಗೆ ಮಾಡಲಿ ಚೆಲುವೆ ನಿನ್ನ ಗುಣಗಾನ. ನೀನು ಸಂಗಾತಿಯಾಗಿ ಬಾಳಬೇಕು ನನ್ನ ಜೊತೆ, ನಿನ್ನ ಸೌಂದರ್ಯಕ್ಕೆ ನನ್ನನ್ನೇ ನಾನು ಮರೆತೆ. ನೀನು ಸಂಗಾತಿಯಾಗಿ ಬಾಳಬೇಕು ನನ್ನ ಜೊತೆ, ನಿನ್ನ ಸೌಂದರ್ಯಕ್ಕೆ ನನ್ನನ್ನೇ ನಾನು ಮರೆತೆ. ನಿನ್ನಲ್ಲಿ ಕಂಡೆ ನನ್ನ ಅಮ್ಮನಂತಹ ಮಮತೆ, ನೀನೇ ನನ್ನ ಮನಸ್ಸು ಗೆದ್ದ ದೇವತೆ. ನಿನ್ನಲ್ಲಿ ಕಂಡೆ ನನ್ನ ಅಮ್ಮನಂತಹ ಮಮತೆ, ನೀನೇ ನನ್ನ ಮನಸ್ಸು ಗೆದ್ದ ದೇವತೆ. ನಿನ್ನ ಪ್ರೀತಿಗಾಗಿ ಉಸಿರಿರುವ ತನಕ ಕಾಯುವೆ, ಮಾತು ಕೊಡು ನೀನು, ಜೊತೆ ನೂರು ಕಾಲ ಬಾಳುವೆ. ನಿನ್ನ ಪ್ರೀತಿಗಾಗಿ ಉಸಿರಿರುವ ತನಕ ಕಾಯುವೆ, ಮಾತು ಕೊಡು ನೀನು, ಜೊತೆ ನೂರು ಕಾಲ ಬಾಳುವೆ. ನಿನಗಾಗಿ ಕಾಯುತ್ತಾ ಇರುವುದು ಈ ಹೃದಯ, ಓ ಚೆಲುವೆ ಬಂದು ಸೇರು ಬೇಗನೆ ನೀ ನನ್ನ ಬಳಿಗೆ. ನಿನಗಾಗಿ ಕಾಯುತ್ತಾ ಇರುವುದು ಈ ಹೃದಯ, ಓ ಚೆಲುವೆ ಬಂದು ಸೇರು ಬೇಗನೆ ನೀ ನನ್ನ ಬಳಿಗೆ. ಧನ್ಯವಾದಗಳು.